ವರಮಹಾಲಕ್ಷ್ಮಿ ಹಬ್ಬವು ಶ್ರಾವಣ ಮಾಸ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಆಚರಿಸಲಾಗುವ ಒಂದು ಪ್ರಮುಖವಾದ ಹಬ್ಬವಾಗಿದೆ. ವಿಶೇಷವಾಗಿ ವಿವಾಹಿತ ಮಹಿಳೆಯರು ಈ ಹಬ್ಬವನ್ನ ಆಚರಿಸುತ್ತಾರೆ. ಈ ಹಬ್ಬವನ್ನ ಆಚರಿಸುವ ಮೂಲಕ ಮಹಿಳೆಯರು ತಮ್ಮ ಕುಟುಂಬದವರ ಆರೋಗ್ಯ, ಸಂತೋಷ ಮತ್ತು ಸಂಪತ್ತು, ಸಮೃದ್ಧಿ ಹಾಗೂ ಐಶ್ವರ್ಯ ಪ್ರಾಪ್ತಿಯಾಗುವಂತೆ ಬೇಡಿಕೊಳ್ತಾರೆ. ಪುರಾಣಗಳ ಪ್ರಕಾರ ಹಬ್ಬದ ಹಿನ್ನೆಲೆಯಲ್ಲಿ ಚಾರುಮತಿ ಎಂಬ ಮಹಿಳೆ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ತನ್ನ ಕುಟುಂಬದ ಕಷ್ಟಗಳನ್ನ ದೂರ ಮಾಡಿಕೊಂಡ ಕಥೆಯು ಪ್ರಮುಖವಾಗಿದೆ. ಹೆಣ್ಣು ಮಕ್ಕಳ ಈ ಪ್ರಿಯವಾದ ಹಬ್ಬದ ಪೂಜೆಗೆ ಬೇಕಾಗುವಂತಹ ಹೂವು ಹಾಗೂ ಹಣ್ಣಿನ ದರ ಮಾರುಕಟ್ಟೆಯಲ್ಲಿ ಗಗನಕ್ಕೇರಿದ್ದು, ಬೆಂಗಳೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಮಾರುಕಟ್ಟೆಗಳಲ್ಲಿ ಭಾರಿ ಬೇಡಿಕೆ ಕಂಡುಬಂದಿದೆ. ಹಬ್ಬದ ಹುಮ್ಮಸ್ಸಿನಲ್ಲಿ ಹೆಣ್ಣು ಮಕ್ಕಳು ತಾವೇ ಸ್ವತಃ ವ್ಯಾಪಾರಕ್ಕೆ ಇಳಿದಿದ್ದಾರೆ. ತಾಯಿ ಮಹಾಲಕ್ಷ್ಮಿ ಪೂಜೆಗೆ ಬೇಕಾಗುವ ಹೂವುಗಳು, ಹಣ್ಣುಗಳ ಬೆಲೆ ಮಲ್ಲಿಗೆ 600, ಕನಕಾಂಬರ 800, ಗುಲಾಬಿ 500. ಇನ್ನು ಹಣ್ಣುಗಳ ವಿಷಯಕ್ಕೆ ಬಂದ್ರೆ ಸೇಬು 300 ರೂಪಾಯಿ, ಬಾಳೆಹಣ್ಣು 200 ರೂಪಾಯಿ, ದಾಳಿಂಬೆ 1 ಕೆಜಿಗೆ 180 ರೂಪಾಯಿ ಈ ರೀತಿಯಾಗಿ ಬೆಲೆ ಏರಿಕೆಯಾಗಿದೆ. ಹಬ್ಬದ ವರ್ಷಕ್ಕಿಂತ ಹೂವು ಹಾಗೂ ಹಣ್ಣಿನ ಬೆಲೆ ಏರಿಕೆ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳುವಂತೆ ಮಾಡಿದೆ. ಮುತ್ತೈದೆಯರ ಹಬ್ಬದ ದಿನದಂದು ಹೆಣ್ಣು ಮಕ್ಕಳು ತವರಿಗೆ ಹೋಗಿ ಹಬ್ಬ ಆಚರಿಸುವುದೇ ಒಂದು ಸಂಭ್ರಮ. ಈ ಸಂದರ್ಭದಲ್ಲಿ ದರ ಏರಿಕೆ ಜಾಸ್ತಿ ಆಗ್ತಾ ಇದೆ. ವರ್ಷಕ್ಕೊಮ್ಮೆ ಬರುವ ಹಬ್ಬಕ್ಕೂ ಹೂ ಹಣ್ಣು ಖರೀದಿಗೆ ಅದೆಷ್ಟು ತಲೆನೋವಾಯಿತು. ಹಬ್ಬದ ಸಂತೋಷದ ಜೊತೆ ಬೆಲೆ ಏರಿಕೆಯ ಬವಣೆ ಜನರನ್ನ ಕಾಡ್ತಾ ಇದೆ. ಮಾರುಕಟ್ಟೆಯ ಮೇಲ್ವಿಚಾರಣೆ ಹಾಗೂ ದರ ನಿಯಂತ್ರಣದ ಅಗತ್ಯವಿದೆ ಅನ್ನೋದು ಜನರ ಮನವಿ.
ನ್ಯೂಸ್ 81 ಕನ್ನಡಕ್ಕೆ ಸ್ವಾಗತ. ನಾನು ರಾಕೇಶ್ ಮಾತನಾಡ್ತಾ ಇದ್ದೀನಿ. ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇನ್ನು ಗ್ರಾಹಕರು ಕೂಡ ಅವರ ತಯಾರಿಯಲ್ಲಿದ್ದಾರೆ. ಈಗ ನೋಡ್ತಾ ಇರ್ಬೋದು, ನಾವು ಮಲ್ಲೇಶ್ವರಂನ ಹೂವಿನ ಮಾರ್ಕೆಟ್ಗೆ ಬಂದಿದ್ದೀವಿ. ಇಲ್ಲಿ ಕೆಜಿ ಏನು ಅಂತ ಹೇಳಿದ್ರೆ 500 ರೂಪಾಯಿ, 600 ರೂಪಾಯಿ ಇರುವಂಥದ್ದು. ಈಗ ಗ್ರಾಹಕರ ಜೇಬಿಗೆ ಕತ್ರಿ ಬೀಳುವಂತಕ್ಕಂಥದ್ದು ನೋಡ್ತಾ ಇರ್ಬೋದು. ನಾವು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ನಾವಿದ್ದೀವಿ ಅಂತ ಹೇಳಿ ಹೂವಿನ ಅಂಗಡಿಯಲ್ಲಿದ್ದೀವಿ. ಇಲ್ಲಿ ಕೆಜಿಗೆ 600, 700 ರೂಪಾಯಿ ಇದೆ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ರಾಹಕರ ಜೇಬಿಗೆ ಕತ್ರಿ ಬೀಳೋದಂತೂ ಪಕ್ಕ. ಯಾಕೆ ಅಂತ ಹೇಳಿದ್ರೆ ಈಗ ಅಂದ್ರೆ ಮಳೆಗಾಲ ಆಗಿರೋದ್ರಿಂದ ಹೆಚ್ಚಾಗಿ ಹೂ ಕೂಡ ಕಡಿಮೆ ಬರ್ತಾ ಇರೋದು. ಅದ್ರ ಜೊತೆಗೆ ಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಹಬ್ಬಕ್ಕೂ ಕೂಡ ಬಿಸಿ ತಟ್ಟಿರುವಂತಕ್ಕಂಥದ್ದು. ಈಗ ನಮ್ಮ ಜೊತೆ ಹೂವಿನ ಮಾಲೀಕರಾದಂಥ ಭರತ್ ಅವರಿದ್ದಾರೆ. ಬನ್ನಿ, ಈಗ ಹೂವಿನ ರೇಟ್ ಎಷ್ಟಾಗಿದೆ ಅಂತ ಕೇಳೋಣ. ಸರ್, ಹೂವಿನ ರೇಟ್ ಎಷ್ಟಾಗಿದೆ ಈಗ ಸರ್?
ಸದ್ಯಕ್ಕೆ ಸ್ವಲ್ಪ ಜಾಸ್ತಿನೇ ಇದೆ ಸರ್. ಮಳೆ ಕಂಟಿನ್ಯೂಸ್ ಮಳೆ ಬರೋದ್ರಿಂದ, ಆಮೇಲೆ ಬಿಸಿಲು ಎಲ್ಲ ಫುಲ್ಲು ಇದೆಯಲ್ಲ, ಅದರಿಂದ ಹೂವು ಸಿಕ್ಕಾಪಟ್ಟೆ ರೇಟ್ ಇದೆ. 300ರಿಂದ 400 ರೂಪಾಯಿವರೆಗಿದೆ ಶಾಮಂತಿಗೆನೆ. ರೋಸು 300 ರೂಪಾಯಿ ಸ್ಟಾರ್ಟಿಂಗು, 300, 350 ರೂಪಾಯಿ ಚೆನ್ನಾಗಿರೋ ಹೂವುಗಳು. ಹೂವು ಎಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಸರ್. ದಿಢೀರಂತೇನಿಲ್ಲ, ವರ್ಷ ವರ್ಷ ಇದ್ದಿದ್ದೆ. ಮಾಮೂಲಿ ಇದು ವರಮಹಾಲಕ್ಷ್ಮಿ ರೇಟ್ ಆಗೇ ಆಗುತ್ತೆ. ವರಮಹಾಲಕ್ಷ್ಮಿ ಮುಂಚೆಗೆ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗಿದ್ದಂಗೆ ಹೂವು ರೇಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇನ್ನು ದೀಪಾವಳಿವರೆಗೂ ಜಾಸ್ತಿನೇ ಇರುತ್ತೆ ಹೂವು ರೇಟು.
ತುಂಬ ಎಲ್ಲ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ವೆಜಿಟೇಬಲ್ಸು, ಫ್ರೂಟ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ರೇಟ್ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ, ತೊಗೊಂಡಿದ್ದೀವಿ ಎಲ್ಲ.
ಇಷ್ಟ ಮಾಡಲೇಬೇಕು ಅಷ್ಟೆ.
ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕು, ಸಾಲ ಆದ್ರೂ ಮಾಡಿ ಮಾಡ್ಬೇಕಷ್ಟೇ.
ಇಲ್ಲ, ಚೆನ್ನಾಗಿದೆ.
ನಿಮ್ಮಲ್ಲಿ ರೇಟ್ ಎಲ್ಲ ಹೆಂಗಿದೆ?
ಮಾಮೂಲಿ ಯಾವಾಗಲೂ ಇದ್ದಂಗೆ ಇದೆ, ಏನು ಮಾಡೋಕ್ಕಾಗಲ್ಲ.
ಬಟ್ ಏನು ಅಂದ್ರೆ ಹಬ್ಬಕ್ಕಿಂತ ಮುಂಚೆ ಒಂದು ರೇಟ್ ಇತ್ತು, ಈಗ ಹಬ್ಬ ಸ್ವಲ್ಪ ಹತ್ರ ಬಂತ
ಹಾಂ, ಸ್ವಲ್ಪ ಹತ್ರ ಬಂದಮೇಲೆ ಇನ್ನೂ ಜಾಸ್ತಿ ಆಗ್ತಾಯಿದೆ. ಓಕೆ, it's okay, ಏನು ಮಾಡೋಕ್ಕಾಗಲ್ಲ, ತೊಗೊಂಡಿದ್ದೀವೆಲ್ಲ.
ಹಬ್ಬ ಜೋರು ಹಾಗಾದ್ರೆ.
ಜೋರು ಜೋರು.
ಹಣ್ಣು 250, 300.
ಕೆಜಿ ಏನೈತೆ ಆಪಲ್ಲು?
ಆಪಲ್ 300, 250, 300
ಹಾ ಹಾ, ಓಹೋ ಹೋ ಹೋ ಹೋ.
ಅವ್ರು ಮಾರೋದು 300.
ಹಾ,
ಕೆಜಿ. 150, 150.
ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಆಗೈತಾ ಕಮ್ಮಿ ಆಗೈತಾ?
ರೈಟ್ ಜಾಸ್ತಿ, 4000 ಬಾಕ್ಸು.
ಓ, ಹಬ್ಬಕ್ಕೆ ರೇಟ್ ಜಾಸ್ತಿ ಆಗೈತೆ.
ಹ್ಞೂ, 4000 ಇದು ಪೆಟ್ಟಿ.
ಏನ್ ಜನ ತಗೊಳ್ತಿದಾರೆ ಹೆಂಗೆ?
ಹಾಂ,
ಹಬ್ಬಕ್ಕೆ ರೇಟ್ ಜಾಸ್ತಿ ಆಗೈತಲ್ಲ, ಜನ ತಗೊಳ್ತಿದಾರೆ ಹೆಂಗೆ?
ತಕತ ಇಲ್ಲ ಜನನೇ, ವ್ಯಾಪಾರನೇ ಇಲ್ಲ. ಕಡಿಮೆ ಕಡಿಮೆ ಕೇಳ್ತಾರೆ, ಅಲ್ಲಿ ಜಾಸ್ತಿ 4000 ಬಾಕ್ಸು.
ಅಪ್ಪ, ವ್ಯಾಪಾರ ಆಗಲಿ ಆಗಿಲ್ಲ, ಹೋಯ್ತು ನಮ್ಮದು. ಈ ಕತೆ ಕೇಳಬೇಡ. ಹಾಂ, ಮಲ್ಲಿಗೆ ಹೂವು ಬಂದು ಕಟ್ಟೋ ಕೂಲಿ 100 ರೂಪಾಯಿ, 600 ರೂಪಾಯಿ, ಎಷ್ಟಾಯಿತು? 700 ರೂಪಾಯಿ ಆಯಿತು.
ಆಯ್ತು.
20 ರೂಪಾಯಿ ಮೊಳ ಕೊಡೋಕ್ಕೆ ಅಳ್ತಾರೆ. ಎಂಥ ದೇವ್ರನ್ನ ಅವರು ಮುಕ್ತಾರೆ ಹೇಳು? ಕಷ್ಟ ಬಿದ್ದು ಮಳೆನಲ್ಲೋ ಬಿಸಿಲಿನಲ್ಲೋ ಆ ಹೂವು ಏನಾಗ್ತದೆ? ಬೆಳಗ್ಗೆ ನೋಡ್ದ ಕಲರ್ ಹಿಂಗೆ ಬಂದ್ಬಿಡ್ತದೆ. ಯಾರನ್ನ ತೊಗೊಂತೀಯ, ನೀನೇ ತೊಗೊಂತೀಯ? ಇದು ಮಟ್ಟ ಕೇಳಬೇಡ, ಭಗವಂತ ಕೊಡಬೇಕು, ನಾವು ತಿನ್ನಬೇಕು ಅಷ್ಟೇ. ಇದು ತುಂಬ ನೋವು ಕೊಡ್ತದೆ. ಅದೆಲ್ಲ ತಿನ್ನೋಕ್ಕೆ, ತಿಂದಿದ ದಪ್ಪ ಆಗೋದು, ಕೆಂಪು ಕಲರ್ ಬರೋದು, ಆವಾಗ ತಾಕತ್ತಾಗಿ ಜಗಳ ಮಾಡೋದು.
ಹಾ ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸರಿನಾ? ನಾನು ಹೇಳಿದ ತಪ್ಪ? ಅದೇ ಅದನ್ನು ತಿಂತಾರೆ.
ಬಟ್ ಹೂವ ಏನೋ ರೇಟ್ ಜಾಸ್ತಿ ಆಗಿದೆಯಂತಲ್ಲ, ಹೆಂಗೆ?
ಇದು 300 ರೂಪಾಯಿ ಸಾಮಂತಿಗೆ ಹೂವು.
300 ರೂಪಾಯಿ.
ಮೊಗ್ಗು ಬಂದು 700 ರೂಪಾಯಿ, 600 ರೂಪಾಯಿ, ನಾಳೆ 1000 ರೂಪಾಯಿ, 800 ರೂಪಾಯಿ ಆಗ್ತಾನೆ. ತುಂಬ ನಷ್ಟ ಹೂವು ಪಾಪ. ಇವಾಗ ನೀನು ಒಂದು ತೋಟ ಮಡಗ್ತೀಯ, ಆ ಹೂವು ಎಷ್ಟು ಗಿಡ ಬರ್ತದೆ, ಇಷ್ಟಿರ್ತದೆ ಮಲ್ಲಿಗೆ ಹೂವು ಗಿಡ. ನಾವು ಓಂ ಸತ್ತಿಗೆ 27 ವರ್ಷ ಹೋಗಿದ್ದೀವಿ.